ಮೊದಲು ಒಂದು ಪಾತ್ರೆಯಲ್ಲಿ ಎರಡು ಲೋಟ ನೀರಿಟ್ಟು ಅದಕ್ಕೆ ಜೀರಿಗೆ ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ ಮತ್ತು ಮೆಂತೆಕಾಳು ಸ್ವಲ್ಪ ಹಾಕಿ ಕುದಿಸಬೇಕು. ಅದರ ಕಲ್ಲರ್ ಎಲ್ಲ ನೀರಿನಲ್ಲಿ ಬಿಟ್ಟುಕೊಳ್ಬೇಕು, ಅಷ್ಟು ಕುದಿಸಬೇಕು. ನೋಡಿ, ಈಗ ಕುದೀತಿದೆ. ಎರಡು ಲೋಟ ನೀರು ಒಂದು ಲೋಟ ಹಾಕಬೇಕು, ಅಷ್ಟು ಕುದಿಬೇಕು. ಇದಕ್ಕೆ ನಾನು ಈಗ ಸ್ವಲ್ಪ ಸಕ್ಕರೆಯನ್ನು ಆ್ಯಡ್ ಮಾಡಿದೆ. ಬೇಕಿದ್ದರೆ ಬೆಲ್ಲವನ್ನು ಆ್ಯಡ್ ಮಾಡಬೇಕು. ಬೆಲ್ಲ ತುಂಬ ಒಳ್ಳೆಯದು ನಿಜವಾಗಿ. ಇವಾಗ ನಾನು ಇದಕ್ಕೆ ಸ್ವಲ್ಪ ಆ್ಯಡ್ ಮಾಡ್ತಿದ್ದೇನೆ ಹಾಲು. ಇದು ಕುದಿಬೇಕು. ಇವಾಗ ಇದು ಮೇಲೆ ಬರ್ತಿದೆ. ನಾನು ಗ್ಯಾಸ್ ಸ್ವಲ್ಪ ಸ್ಲೋ ಇಟ್ಟು ಪುನಃ ಕುದಿಸ್ತಿದ್ದೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. ಇದು ಚೆನ್ನಾಗಿ ಕುದಿದಿದೆ. ಈಗ ನಾನು ಇದನ್ನು ಆಫ್ ಮಾಡ್ತೇನೆ ಗ್ಯಾಸನ್ನು. ಇದು ತುಂಬ ದೇಹವನ್ನು ತಂಪು ಮಾಡುತ್ತದೆ. ಇದರಲ್ಲಿ ಜೀರಿಗೆ, ಕೊತ್ತಂಬರಿ, ಮೆಂತ್ಯ ಇದೆ. ಇದು ದೇಹಕ್ಕೆ ತುಂಬ ತಂಪು ಕೊಡುವ ವಸ್ತುವಾಗಿದೆ. ಟ್ರೈ ಮಾಡಿ.